Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ನೈಟ್ ಬಂದು ಇಲ್ಲೇ ಸ್ಟೇ ಮಾಡಿದ್ವಿ ಅಂತ ಹೇಳಿ. ನೈಟು ಭಟ್ರು ಎಲ್ಲ ಅಡುಗೆ ಮಾಡಿದರು. ಇದು ಬೆಳಗಿನ ಊಟಕ್ಕೆ ಅಂತ ಹೇಳಿ ಪಲ್ಯಕ್ಕೆ ಎಲ್ಲ ಕೋಸಂಬರಿಗೆ ಹಚ್ತಾ ಇದ್ದಾರೆ. ನಮ್ಮ ಆಂಟಿಯವರೆಲ್ಲ ಹಾಯ್ ಮಾಡ್ತಿದ್ದಾರೆ ನೋಡಿ. ಇದು ಇನ್ನೂ ಎಲ್ಲ ಮಲಗಿದ್ದಾರೆ ಸ್ವಲ್ಪ ಜನ. ಇವರಷ್ಟೇ ಎದ್ಬಿಟ್ಟು ತರಕಾರಿ ಹಚ್ಕೋತಾ ಇದ್ದಾರೆ. ಹೊರಗಡೆ ನೋಡಿ ನಮ್ಮ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಕಸ ಹೊಡಿಯೋದು ಮತ್ತು ಸಗಣಿ ಬಸಾಕೋದು ಅದೆಲ್ಲ ಒಂಥರ ನಮ್ಮ ಹಳ್ಳಿ ಕಡೆಯೇ ಚೆಂದ ನೋಡೋದಕ್ಕೆ. ಈಗ ಈ ಕಡೆ ಭಟ್ರು ಎಲ್ಲ ಇನ್ನೂ ಮಾಡ್ತಾ ಇದ್ದಾರೆ, ಅವರಿಗಷ್ಟೇ ಹೆಲ್ಪ್ ಮಾಡಬೇಕು, ಹಚ್ಕೊಡೋದು ಎಲ್ಲ ಹೆಲ್ಪ್ ಮಾಡಬೇಕು. ನಮ್ಮಮ್ಮ ಯಾರಿಗೋ ಅಡ್ರೆಸ್ ಹೇಳ್ತಾ ಇದ್ದಾರೆ ಫೋನಲ್ಲಿ, ಈ ಕಡೆ ರೂಮ್ ಮಾಡಿರೋದು, ಈ ಕಡೆ ಇರೋದು ನಾವು, ಬನ್ನಿ ಅಂತ ಹೇಳಿ. ಈ ಕಡೆ ನೋಡಿ, ಅಂದರೆ ನಾವು ಇಲ್ಲಿ ಹುಡುಗ ಕಸ ಹೊಡಿತಾ ಇದ್ದಾನಲ್ಲ, ಅವ್ರದ್ದೇ ಶೆಡ್ಡು, ಅವ್ರ ಶೆಡ್ಡಲ್ಲೇ ಇರೋದು. ಅಂದರೆ ಊರಿಂದ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ದೂರ ಆಗುತ್ತೆ ಅಂತ ಹೇಳಿ ಇವ್ರ ಶೆಡ್ಡಲ್ಲೇ ಉಳ್ಕೊಂಡಿದ್ದೀವಿ. ಇಲ್ಲಿ ಈ ಕಡೆ ನಮ್ಮ ಮನೆಯವರು ಸ್ನಾನಕ್ಕೆ ಅಂತ ಹೇಳಿ ಬಂದರು. ಇವಾಗ ತಾನೇ ಎದ್ಬಿಟ್ಟು ಬಂದು ನಿಂತಿದ್ದಾರೆ. ಈ ಹುಡುಗ ನಮ್ಮ ಹೇಮಂತ್ ಫ್ರೆಂಡು ವೀರೇಶ್ ಅಂತ, ಉದ್ಗೂರು ಹುಡುಗ. ಅವನಿಗೂ ಚಳಿ ಆಗ್ತಾಯಿತ್ತು, ಚಳಿ ಕಾಸ್ಕೊಂಡಂಗೂ ಆಗುತ್ತೆ, ನೀರು ಗುರಾಕ್ದಂಗೂ ಆಗುತ್ತೆ ಅಂತ ಹೇಳಿ ನೀರು ಗುರಾಕ್ತಾ ಇದ್ದಾರೆ. ನಮ್ಮ ಮನೆಯವ್ರು ನೋಡಿ ಎದ್ದ ತಕ್ಷಣ ಬಂದು ನಿಂತುಬಿಟ್ಟಿದ್ದಾರೆ. ಇನ್ನು ಸ್ನಾನ ಮಾಡ್ಕೊಂಡು ರೆಡಿ ಆಗೋದಷ್ಟೇ ಬಾಕಿ. ಆ ಹುಡುಗ ನೀರು ಕಾಯಿಸ್ತಾ ಇದ್ದಾನೆ. ಇನ್ನೇನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಜಲ್ದಿಗೆ ಹೊರಡೋದೆ. ಇವತ್ತು ಕೆಂಚಮ್ಮನ ಜಲ್ದಿ ಅಲ್ವಾ, ಜಲ್ದಿಗೆ ಹೊರಡೋದೆ. ನೋಡಿ ರೆಡಿ ಆಗಿಬಿಟ್ಟು ಆಲ್ರೆಡಿ ಜಲ್ದಿ ಹತ್ರ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು. ನಮ್ಮನೆಯವ್ರದ್ದು ಔಟ್ಫಿಟ್ ನೋಡಿ ಯಾವ ಥರ ಇದೆ. ಅವ್ರು ಸುಮ್ಮನೆ ಬಿಸಿಲಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಾನು ಹಾಗೆ ಒಂದು ಕ್ಲಿಪ್ ತಗೊಂಡೆ ಅಷ್ಟೇ ಅವ್ರದ್ದು. ಇನ್ನು ನಮ್ಮ ಮನೆಯವ್ರ ತಂಗಿ ಅಂದರೆ ನಮ್ಮ ಹೆಣ್ಮಗಳು, ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಬಟ್ಟೆ ಕೊಡೋಣ ಅಂತ ಹೇಳಿ ಬಂದ್ವಿ. ಅವ್ರೇನು ಮನೆ ಮಾಡಿರಲಿಲ್ಲ, ಅಲ್ಲಿ ರೂಮ್ ಥರ ಏನು ಮಾಡಿರಲಿಲ್ಲ. ಊರ ಹತ್ರನೇ ಇರೋದ್ರಿಂದ ಈ ಥರ ಜಲ್ದಿ ದಿನ ಬೆಳಿಗ್ಗೆನೇ ಬಂದಿದ್ದರು. ಡೈರೆಕ್ಟ್ ದೇವರು ಜಲ್ದಿಗೆ ಬರುತ್ತಲ್ಲ ಅಲ್ಲಿಗೇ ಬಂದಿದ್ದರು. ನಾವು ಎಲ್ಲ ಹುಡುಕ್ತಾ ಇದ್ವಿ ಆ ಜನದೊಳಗೆ ಹೆಂಗಪ್ಪ ಇವ್ರನ್ನ ಹುಡ್ಕೋದು ಅಂತೇಳಿ ನಾವು ಹೋಗ್ತಾ ಇದ್ವಿ. ಬಟ್ ದಾರಿಲೇ ಮಾವಿನ ತೋಪು, ಅಂದರೆ ಇದು ಮಾವಿನ ಗಿಡ ಇದ್ದಾವೆ ಹೊಲದಲ್ಲೆಲ್ಲನೂ, ತುಂಬ ಚೆನ್ನಾಗಿದೆ. ಈ ಥರ ಗಿಡದ ನೆರಳಲ್ಲೆಲ್ಲ ಟಾರ್ಪಲ್ ಹಾಸ್ಕೊಂಡು ನೋಡಿ ಒಬ್ಬೊಬ್ಬರಾಗೆ ಯಾವ ಥರ ಇದ್ದಾರೆ ಅಂತೇಳಿ ತುಂಬ ಜನ ಬಂದಿದ್ದರು. ಇವ್ರು ಇನ್ನೂ ಕೊನೇಲಿ ಎಂಟ್ರೆನ್ಸಲ್ಲೇ ಇದ್ದರು, ಹಾಗಾಗಿ ಸ್ವಲ್ಪ ಫ್ರೀಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಗಿಡದಡೆಯಲ್ಲೇ ಇದ್ದು ಊಟ ಮಾಡಿಕೊಂಡು ಈ ಥರ ದೇವರು ಹಬ್ಬ ಹುಣ್ಣಿಮೆ ಈ ಥರ ಎಲ್ಲ ಮಾಡಿದ್ರೆ ಸಖತ್ತಾಗಿರುತ್ತೆ. ಅವನು ನಮ್ಮ ಭಾವನ ಮಗ, ಇವಳು ಅಷ್ಟೇ ನಮ್ಮ ಭಾವನ ಮಗಳು. ಅಂದರೆ ತುಂಬ ಇಷ್ಟಪಡ್ತಾರೆ. ಇವಳು ಅಂದರೆ ನನಗೆ ಫೇವ್ರೇಟು, ಚೆನ್ನಾಗಿರ್ತಾಳೆ ನನ್ನ ಜೊತೆಗೆ ಅಮ್ಮ ಅಮ್ಮ ಅಂದ್ಕೊಂಡು. ಇವನು ಅಷ್ಟೇ, ಅಂದರೆ ಇವನು ಚಿಕ್ಕ ಹುಡುಗ ಇದ್ದಾಗೆ ನಾವು ಬೆಂಗಳೂರಿಗೆ ಬಂದಿದ್ದಲ್ಲ, ಅವನಿಗೆ ಅಷ್ಟು ನೆನಪಿಲ್ಲ ಅಷ್ಟೇ.
ಏನು ಬೇಡ ಇದಾವಲ್ಲ. ಬಾ ಹೋಗಂತ ಜಲ್ದಿ ತಗೋಗಂತ.
ಇವನು ಎಲ್ಲರ ಹತ್ರನೂ ಎಲ್ಲರೂ ಹೊಂದ್ಕೋತಾರೆ, ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರ್ತೀವಿ.
ಏ ಇಲ್ಲಿ ನೋಡ ಇದನ್ನ.
ಇನ್ನೆಲ್ಲ ಆದಮೇಲೆ ಇನ್ನೊಂದು ಆಂಟಿ ಮನೆಗೆ ಹೋಗಬೇಕಿತ್ತು, ಹೋಗ್ತಾ ಇದ್ದೀವಿ.
ಇವ್ರು ನಮ್ಮ ಮಾಮ, ನಮ್ಮ ಮಾಮ.
ಮಾಮ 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 ಅಂತ ಒಲೆ ಬಟ್ಟೆ ಕಿಚ್ಚಲ್ಲಿ.
ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಯಾವ ಥರ ಇದೆ ನೋಡಿ. ಅದು ಬೈಲಲ್ಲಿ ನಾವು ಬರೀ ಕಾಲಲ್ಲೇ ಬಂದಿದ್ವಿ ಜಲ್ದಿಗೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇಲ್ಲಿ ಇನ್ನೊಂದು ಆಂಟಿ ಮನೆಗೆ ಹೋಗ್ಬೇಕಿತ್ತು, ಹೋಗ್ತಾಯಿದ್ದೀವಿ. ನಮ್ಮ ಮಾಮ ನೋಡಿದರು, ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮನೆಯವ್ರ ವೀಡಿಯೋನು ಚೆನ್ನಾಗಿ ಮಾಡ್ತಾಯಿದ್ದಾರೆ ಜಾತ್ರೆಯಲ್ಲಿ. ಇನ್ನೂ ಇದು ಸ್ಟಾರ್ಟಿಂಗ್ ಜನ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದ್ದಾರೆ, ಮುಂದೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜನ, ಯಾವ ಕಡೆ ಹೋಗೋದಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಜನ ಇರ್ತಾರೆ. ಇಲ್ಲಿ ಟ್ಯಾಕ್ಟ್ರಿ, ಟಾಟಾ ಏಸಿ, ಬೈಕ್ಗಳು ಯಾವ ನಿಂತಿದ್ದಾವೋ ಅವೆಲ್ಲ ಬೆಳಿಗ್ಗೆ ಜಲ್ದಿಗೆ ಅಂತ ಬಂದಿರೋರು, ಊರಿಂದನೇ ಡೈರೆಕ್ಟ್ ಬಂದಿರ್ತಾರೆ. ಅಂದರೆ ಇಲ್ಲಿ ತುಂಬ ದೇವರು, ಅಂದರೆ ಈ ದೇವ್ರಿಗೆ ತುಂಬ ಜನ ನಡ್ಕೊಳ್ಳೋರು ಇರ್ತಾರೆ. ಹಾಗಾಗಿ ಇಲ್ಲಿರೋ ಮನೆ ಸಾಕಾಗಿರಲ್ಲ ಅಲ್ವಾ, ಮುಂಚೆಯಿಂದನೇ ಬುಕ್ ಮಾಡ್ಕೊಂಡಿರ್ತಾರೆ. ಮನೆ ಸಿಕ್ಕಿರಲ್ಲ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರು ಇನ್ನೇನು ಊರ ಹತ್ರನೇ ಇದೆ, ಊರಿಂದನೇ ಹೋಗೋಣ ಅಂತ ಬರೋರು ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಇನ್ಯಾವುದು ಸಿಕ್ಕಿಲ್ಲ ಜಲ್ದಿ ದಿನವೇ ಹೋಗೋಣ ಅಂತ ಅನ್ನೋರು ಸ್ವಲ್ಪ ಜನ ಇರ್ತಾರೆ. ಅವರು ಡೈರೆಕ್ಟ್ ಓನ್ ವೆಹಿಕಲ್ ಯಾರ್ಯಾರು ಇರ್ತಾವೋ ಅವರು ಡೈರೆಕ್ಟ್ ಜಲ್ದಿಗೆ ಬರ್ತಾರೆ. ಹಾಗೆ ಇಲ್ಲಿ ಬಿಸಿಲಲ್ಲಿ ಇರೋಕ್ಕಾಗೋದಿಲ್ಲ ಅಂತೇಳಿ ಸ್ವಲ್ಪ ಜನ ಇಲ್ಲೂ ಪೆಂಡಲ್ ಹಾಸ್ಕೊಂಡು ಮತ್ತು ಗಿಡ, ಈ ಗಿಡದಡೆಲ್ಲೇ ಟಾರ್ಪಲ್ ಹಾಸ್ಕೊಂಡು ಇರೋರು ಇರ್ತಾರೆ. ಅಲ್ಲಿ ಲಾಸ್ಟ್ ಅಲ್ಲಿ ನೋಡಿದ್ವಲ್ಲ ಮಾವಿನ ತೋಪಲ್ಲಿ ಯಾವ ಥರ ಇದ್ದರು, ಅದೇ ಥರ ಇದು ಜಲ್ದಿಗೆ ಹತ್ರ ಇರೋಣ ಅಂತ ಹೇಳೋರು ಇರ್ತಾರೆ. ಇವರು ನಮ್ಮ ಆಂಟಿಯವ್ರನ್ನ ಹುಡುಕ್ತಾ ಇದೀವಿ ನೋಡಿ, ಎಲ್ಲಿ ಯಾವ ಕಡೆ ನೋಡಿದ್ರು ಕಾಣಿಸ್ತಾನೇ ಇಲ್ಲ. ನಮ್ಮ ಥರ ಎಷ್ಟು ಜನ ಹುಡ್ಕಾಡ್ತಾ ಇರ್ತಾರೋ ಏನೋ. ಅಂದರೆ ಹೆಣ್ಮಕ್ಳಿಗೆ ಬಟ್ಟೆ ತಂದಿರ್ತೀವಲ್ಲ, ಕೊಡಲೇಬೇಕು ಮಡ್ಲಕ್ಕಿ ಬಟ್ಟೆ ಎಲ್ಲನೂ, ಅದಕ್ಕೋಸ್ಕರ ಅವ್ರನ್ನ ಹುಡಿಕೊಂಡು ಹೋಗಿದ್ವಿ. ಜಲ್ದಿ ದಿನವೇ ಅಂದರೆ ಅವರು ಜಲ್ದಿ ದಿನವೇ ಬಂದಿದ್ದು, ಇವ್ರೂ ಲಾಸ್ಟ್ ಡೇ ಬಂದಿದ್ದರೆ ನೈಟ್ ಎಲ್ರಿಗೂ ಯಾವ ಥರ ಕೊಟ್ಕೊಬಂದ್ನೋ ಅದೇ ಥರ ಬಟ್ಟೆ ಕೊಡ್ತಿದ್ದೆ. ಏನು ಮಾಡೋದು, ಇವರು ಊರಿಂದನೇ ಡೈರೆಕ್ಟ್ ಇವ್ರೂ ಅದೇ ಥರ ಬಂದಿದ್ದರು, ಅದಕ್ಕೆ ಹುಡುಕ್ತಾ ಇದ್ದೀವಿ. ಈ ಜನದಲ್ಲೇ ನಮ್ಮ ಮಾಮ ಮಿಸ್ ಆಗಿದ್ದರು, ಅವ್ರನ್ನ ಹುಡುಕೊಂಡು ಹೋಗ್ತಾಯಿದ್ದೀವಿ ನೋಡಿ. ಈ ಕಡೆದಿಂದ ಬನ್ನಿ ಬನ್ನಿ ಅಂತ ಕರೆದ್ರು. ಇನ್ನು ಈ ಕಡೆ ಸೈಡಾಗಿ ಹಸಿ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿಗೆ ಅಷ್ಟೇ ಊರಿಂದನೇ ಅಡುಗೆ ಎಲ್ಲನೂ ಮಾಡ್ಕೊಂಡು ಬಂದಿರ್ತಾರೆ. ಅಂದರೆ ತುಂಬ ಜನ ಬರ್ತಾರಲ್ವ, ಇಲ್ಲೇ ಊಟಕ್ಕೆ ಬಡ್ಸೋಣ ಅಂತ ಹೇಳಿ ಅವರು ಮಾಡ್ಕೊಂಬರ್ತಾರೆ. ಮತ್ತು ದೇವಸ್ಥಾನದ ಕಡೆಯವ್ರೂ ಟಿಫನ್ಸ್ ಅಂದರೆ ಪುಳಿಯೋಗರೆ, ಟೊಮೊಟೊ ಬಾತ್ ಆ ಥರ ಎಲ್ಲ ಮಾಡ್ಕೊಂಬಂದಿರ್ತಾರೆ. ಮನೆಯಿಂದ ಬರೋರು ಒಬ್ಬಟ್ಟು, ಕರ್ಗಡುಬು ಏನೇನು ಅವ್ರಿಗೆ ಏನು ಮಾಡ್ಬೇಕನ್ಸುತ್ತೋ ಅದನ್ನೆಲ್ಲ ಮಾಡ್ಕೊಂಬಂದಿರ್ತಾರೆ. ಬಿಸಿಲು ಬೇರೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಮಜ್ಜಿಗೆ, ನೀರು ಪಾಕಿಟು ಎಲ್ಲ ಚೆನ್ನಾಗಿ ಅವೈಲಬಲ್ ಇದೆ, ಇಲ್ಲೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ನೀರು ಬೇಕಂದರೂ ಕೊಡ್ತಾನೇ ಇರ್ತಾರೆ. ಒಂದೊಂದು ಟಾಟಾ ಏಸಿ ಟ್ಯಾಕ್ಟ್ರಿಲಿ ಇಟ್ಕೊಂಡು ಮಜ್ಜಿಗೆ ಪಾಕಿಟು ಕೊಡ್ತಾ ಇರ್ತಾರೆ. ಚೆನ್ನಾಗಿತ್ತು ಬಿಸಿಲಿದ್ರೂ ಜನದಲ್ಲಿ ನೋಡೋಕ್ಕೆ ಚೆಂದ. ಇವಳು ನನ್ನ ಕ್ಲಾಸ್ಮೇಟ್, ಇವಳು ಚೈಲ್ಡ್ಹುಡ್ ಫ್ರೆಂಡು, ಟೀಚರ್, ಈಗ ಅಮ್ರಾಪುರದಲ್ಲಿ ಟೀಚರ್ ಕೆಲಸ ಮಾಡ್ತಿದ್ದಾಳೆ. ಇವಳು ಸಿಕ್ಕಿದ್ಲು, ಅವಳನ್ನೂ ಮಾತಾಡಿಸ್ಕೊಂಡು ಇನ್ನು ಫೈನಲಿ ನಮ್ಮ ಆಂಟಿಯವರು ಇರೋ ಜಾಗ ಕಂಡು ಹಿಡಿದ್ಬಿಟ್ವಿ.
ಅವರು ಒಂದು ದೊಡ್ಡ ದೊಡ್ಡ ಶಾಮಿಯಾನ ಹಾಕಿದ್ರು, ಅಂದರೆ ಪೆಂಡಾಲ್ ಹಾಕಿದ್ರು. ಅದ್ರ ಕೆಳಗಡೆ ಅವರೂ ಕೂತಿದ್ರು, ಎಲ್ಲ ಬಂದಿರೋರೆಲ್ಲ ಬಿಸಿಲು ಅಂತ ಹೇಳಿ. ಅವ್ರನ್ನೂ ಹುಡ್ಕಿ ಸಿಕ್ಕಾದ್ಮೇಲೆ ಅವ್ರಿಗೂ ಬಟ್ಟೆ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಂದರೆ ಬಿಸಿಲಲ್ಲಿ ತುಂಬ ಹೊತ್ತು ನಡ್ಕೊಂಬಂದು ಜಾಸ್ತಿ ಟಯರ್ಡ್ ಆಗಿತ್ತಲ್ಲ, ಸ್ವಲ್ಪ ಹೊತ್ತು ನೆರಳಲ್ಲಿ ಕೂತ್ಕೊಂಡಿದ್ವಿ. ನಾವು ರೆಸ್ಟ್ ಮಾಡಿಕೊಂಡು ನಮ್ಮ ಆಂಟಿಯವ್ರ ಜೊತೆ ಎಲ್ಲ ಮಾತಾಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ಥರ ಎಲ್ಲರೂ ಕಲ್ತಾಗ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾತಾಡೋದು. ಎಲ್ಲ ಟೈಮಲ್ಲೂ ಈ ಥರ ಫ್ಯಾಮಿಲಿ ಎಲ್ಲ ಒಂದೇ ಹತ್ರನೇ ಬರೋದಿಲ್ಲ. ಹಾಗಾಗಿ ಸಿಕ್ಕಾಗ ಖುಷಿ ಪಡಬೇಕು, ಎಲ್ಲರ ಜೊತೆ ಮಾತಾಡ್ಕೊಂಡು ಚೆನ್ನಾಗಿರಬೇಕು. ಏನಿದೆ ಹೇಳಿ ಎಲ್ಲರ ಜೊತೆ ಮಾತಾಡ್ಕೊಂಡು ಚೆನ್ನಾಗಿರೋದ್ರಲ್ಲಿ ಇರೋದು ಒಂದು ಸ್ವಲ್ಪ ದಿನ ಎಲ್ಲ ಖುಷಿ ಖುಷಿಯಾಗಿರಬೇಕು. ಅದಕ್ಕೋಸ್ಕರ ನಾನಂತೂ ಇದೇನಪ್ಪ, ಯಾರು ಏನೇ ಅಂದರೂ ಪರವಾಗಿಲ್ಲ, ನಾನೇ ಹೋಗಿ ಎಲ್ರೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ನನಗೆ ಒಬ್ರೊಬ್ರು ಮುನ್ಸ್ಕೊಳ್ಳೋದು, ಅವ್ರನ್ನ ಮಾತಾಡಿಸ್ದಂಗೆ ಹೋಗಬೇಕು ಅನ್ನೋದಿಲ್ಲ, ಎಲ್ರೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ಅವ್ರು ಮಾತಾಡ್ಸಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟ್ ನಾನೇ ಮಾತಾಡಿಸ್ತೀನಿ. ಅದೇ ನನ್ನಿದು. ಇರೋದು ಸ್ವಲ್ಪ ದಿನ ಎಲ್ರ ಜೊತೆ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಇವರು ನಮ್ಮ ಆಂಟಿ, ಅಂದರೆ ಇವರು ಬೆಂಗಳೂರಲ್ಲೇ ಇರೋದು. ಇವರು ಅಷ್ಟೇ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆ ಮಾತಾಡ್ತಾರೆ. ಈ ಜನ ನೋಡಿ ಅಪ್ಪ, ಜನ ನೋಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಂತೂ, ತಲೆನೋವೇ ಬಂದುಬಿಡ್ತು ಒಂದು ಸ್ವಲ್ಪ ಬಿಸಿಲಿಗೆ. ಊರಿಂದ ಡೈರೆಕ್ಟ್ ಬಂದಿರೋರ ಕತೆ ಬೇಡ. ರೂಮ್ ಮಾಡಿರೋರು ರೂಮಲ್ಲಿದ್ದಾದರೂ ಬೆಳಿಗ್ಗೆ ಬಂದಿರ್ತಾರೆ, ಆದರೆ ಊರಿಂದ ಬಂದಿರೋರು ಬೆಳಿಗ್ಗೆನೇ ಬಂದಿರ್ತಾರಲ್ವ, ತುಂಬ ಕಷ್ಟ. ಮತ್ತು ಈ ಕಡೆ ಇನ್ನೊಂದು ಶಾಮಿಯಾನ ಕಡೆ ಆ ಅಡೇಲಿ ಹಾಕ್ಬಿಟ್ಟು ಹಸುಗಳನ್ನೆಲ್ಲ ಕಟ್ಟಿದ್ರು, ಅಂದರೆ ದನನ ಓರಿಗೆ, ಅಂದರೆ ಲಾಸ್ಟಿಗೆ ಉದ್ಗೂರು ದೇವರಲ್ಲಿ ತೋರಿಸಿದ್ದೆ ಅಲ್ವಾ ಬಂಡಿನ ಹೂಡ್ಕೊಂಡು ಹೋಗಿದ್ದು, ಅದೇ ಥರ ಇಲ್ಲೂ ಬಂಡಿ ಹೂಡ್ತಾರೆ. ಅಲ್ಲಿದ್ದು ಚಿಕ್ಕ ಜಾತ್ರೆ, ಇದು ಸ್ವಲ್ಪ ದೊಡ್ಡ ಜಾತ್ರೆ. ಉದ್ಗೂರಿಗೆ ಕಂಪೇರ್ ಮಾಡಿದ್ರೆ gowdanakunte ಜಾತ್ರೆ ದೊಡ್ಡದು. ಹಾಗಾಗಿ ಇಲ್ಲಿ ಬಂಡಿಗೆ ಅಂತ ಹೇಳಿ ದನಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಬಂದಿದ್ದಾರೆ. ಬಂಡಿಗೆ ಒಂದು ಸತಿ ಆದರೂ ಹೂಡಬೇಕು ದೇವ್ರ ಬಂಡಿ ಅಂತ ಹೇಳಿ. ಎಷ್ಟೊಂದು ಜೊತೆಗಳಿದಾವೆ ನೋಡಿ ದನಗಳು. ನಮ್ಮೂರ್ದು ಬಂದಿತ್ತು, ನಾಗನಹಳ್ಳಿಯಿಂದನೂ ಒಂದು 2-3 ಜೊತೆ ಬಂದಿದ್ವಾ, ಜಾಸ್ತಿನೇ ಬಂದಿದ್ವಂತೆ ಇನ್ನೂ. ಸಖತ್ತಾಗಿ ರೆಡಿ ಮಾಡ್ಕೊಂಡು ಬಂದಿದ್ದರು ಹಸುಗಳ್ನೂ. ಅಲ್ಲಿ ಹಸುಗಳ್ನ ಕಟ್ಟಾಕೊಂಡು ಹೊಡ್ಕೊ ಬಂದಿರ್ತಾರಲ್ಲ ಪಾಪ, ಅವ್ರಿಗೂ ಸುಸ್ತಾಗಿರುತ್ತೆ. ಅವರು ಪೆಂಡಲ್ ಕೆಳಗಡೆನೆ ಕುತ್ಕೊಂಡಿದ್ರು ನೋಡಿ, ಯಾವ ಥರ ಕೂತಿದ್ದಾರೆ. ಅವ್ರವ್ರ ಹಸುಗಳ ಜೊತೆ ಅವ್ರವರು ಹೊಡ್ಕೊ ಬಂದಿರೋರು ಕುತ್ಕೊಂಡಿದ್ರು. ಅದು ಹಸ ಹೂಡಿರ್ತಾರಲ್ಲ, ಅಂದರೆ ಹಸ ಅಲ್ಲ ಇದು ಹೋರಿ ದನ, ಅದು ಫ್ಲೋ ಆಗಿ ಹಸ ಅಂತ ಬಂದ್ಬಿಡುತ್ತೆ ಅಷ್ಟೇ. ಈ ದನಗಳ್ನೂ ಕಟ್ಟಾಕಿದ್ರು ನೆಳ್ಳಗೇನೆ. ಪಾಪ ಇವಕ್ಕೂ ಬಿಸಿಲು, ನೀರು, ಹುಲ್ಲು ಏನಿಲ್ಲ. ಒಂದು 12-1 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೊಡ್ಕೊಬಂದು ನೀರು ಕುಡಿಸಿ ಹುಲ್ಲಾಕ್ತಾರೆ ಕಟ್ಟಾಕ್ಬಿಟ್ಟು. ಇನ್ನು ಈ ಕಡೆಗೆ ಬಂದ್ವಿ, ಎಲ್ಲ ನೋಡಿಕೊಂಡು ಇನ್ನು ಜಲ್ದಿ ಹತ್ರಕ್ಕೆ ಹೋಗೋಣ ಅಂತೇಳಿ ಬಟ್ಟೆ ಕೊಡೋರವಿದ್ವಲ್ಲ, ಫಸ್ಟ್ ಅವು ಕೊಟ್ಬಿಟ್ರೆ ಆಗೋಯ್ತು, ಅವೆಲ್ಲ ಇಟ್ಕೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲಿ ನಮ್ಮ ಮನೆಯವರು ಮತ್ತು ಶಿವ ನಮ್ಮ ಜಶು ನಿಂತ್ಕೊಂಡು ನಮ್ಮದು ಫೋಟೋ ತೆಗಿ ಅಂತಿದ್ದಾರೆ. ಕತ್ಲಲ್ಲಿ ಏನು ಕಾಣ್ತಾನೇ ಇಲ್ಲ.
ಅದಕ್ಕೋಸ್ಕರ ಅಲ್ಲಿಂದ ಮುಗಿಸ್ಕೊಂಡು ಜಲ್ದಿ ಹತ್ರ ಬಂದ್ವಿ. ಜಲ್ದಿ ಆಗಿತ್ತು ಆಲ್ರೆಡಿ. ಅಂದರೆ ಜಲ್ದಿ ಮಾಡುವಾಗ ನಮ್ಮನ್ನೆಲ್ಲ ಕೆಳಗೆ ಬಿಡೋದಿಲ್ಲ. ಇವಾಗೆಲ್ಲ ಏನು ಇಳ್ದಿದ್ದೀವೋ ಕೆಳಗೆ, ಅದು ದೇವ್ರ ಜಲ್ದಿ ಆಗುವಾಗ ಬಿಡಲ್ಲ. ಜಲ್ದಿ ಎಲ್ಲ ಮುಗಿದ್ಮೇಲೆ ಹೆಣ್ಮಕ್ಳು ಬಂದು ಗಂಗಮ್ಮನ ಮಾಡ್ತಾರೆ. ಅಂದರೆ ಮಾಡಬೇಕು ಅಂದ್ಕೊಂಡಿರೋರು ಮಾಡ್ತಾರೆ. ನಾವು ಮಾಡೋಣ, ಜಲ್ದಿ ಅಪರೂಪಕ್ಕಾಗಿರೋದಲ್ಲ, ನನ್ನ ತವ್ರ ಮನೆ ದೇವ್ರದ್ದು ಗಂಗಮ್ಮನ ಮಾಡೋಣ ಅಂತ ಹೇಳಿ ನಾನು ನಮ್ಮ ಆಂಟಿ ಇಳ್ದಿದ್ದೀವಿ ಕೆಳಗೆ. ಇನ್ನೆಲ್ಲ ಮೇಲ್ಮೇಲೆ ನಿಂತ್ಕೊಂಡು ಕೈ ಮುಗೀತಾ ಇದ್ದಾರೆ. ಮತ್ತು ಈ ಕಡೆ ಲೆಫ್ಟ್ ಸೈಡಿಗೆ ದೇವ್ರನ್ನೂ ಅಲ್ಲಿ ಪಟ್ಟ ಮಾಡಿದರು. ಅಲ್ಲಿಗೆ ಹೋಗಿ ಎಲ್ಲ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ರು. ನೋಡಿ ಇಲ್ಲಿ ಚಪ್ರ ಹಾಕಿದಾರಲ್ಲ, ಅದ್ರ ಕೆಳಗಡೆ ದೇವರಿದೆ. ಅಲ್ಲಿ ಫೋಟೋ ಮತ್ತು ವೀಡಿಯೋ ತೆಗಿಯೋದಕ್ಕೇನು ಬಿಡಲಿಲ್ಲ, ಅದಕ್ಕೋಸ್ಕರ ಅದು ನಾನು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಇಲ್ಲಿ ಕೆಳಗೆ ಒಂದು ಸ್ವಲ್ಪ ನೀರು ಥರ ಮಾಡಿದ್ದಾರೆ, ಅಂದರೆ ಇದು ಬಾವಿ ಥರ ತೋಡಿದ್ದಾರೆ. ಇದು ದೇವ್ರಿಗೆ ಜಲ್ದಿಗೋಸ್ಕರನೇ ಒಂದು ಸ್ವಲ್ಪ ಬಾವಿ ಥರ ತೋಡಿ ರಿಂಗ್ ಕೂರಿಸಿದ್ದಾರೆ, ಅಲ್ಲಿ ನೀರು ಬರ್ತವೆ. ಅದು ಜಲ್ದಿ ಎಲ್ಲ ಮುಗಿದ್ಮೇಲೆ ಇನ್ನು ಎಲ್ಲರೂ ಮೇಲಕ್ಕೆ ಹೋದ್ಮೇಲೆ ನಾವು ಇಳ್ದಿದ್ದು. ನಾನು ನಮ್ಮ ಆಂಟಿ ನೋಡಿ ಗಂಗಮ್ಮನ ಮಾಡ್ತಾಯಿದ್ದೀವಿ. ಎಷ್ಟು ಜನ, ಸಿಕ್ಕಾಪಟ್ಟೆ ಜನ ಮಾಡ್ತಾಯಿದ್ರು ಪೂಜೆನ. ಉದ್ಗುರ್ ದೇವರಲ್ಲೂ ಮಾಡಿದರು, ನಾವು ಅಲ್ಲಿ ಮಾಡೋಕ್ಕೆ ಆಗಿರಲಿಲ್ಲ. ಅಂದರೆ ಮನೇಲೇ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಅಲ್ಲೇನೂ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ಅದೇ ಹೇಳಿದ್ನಲ್ಲ, ಅಲ್ಲೇನು ದೇವ್ರು ನೋಡೋಕ್ಕಾಗಲಿಲ್ಲ, ದೇವ್ರು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಇಲ್ಲಿ ಭಟ್ರು ನಿಕ್ಸಿದ್ದಕ್ಕೆ ಈಗ ಸ್ವಲ್ಪ ದೇವ್ರು ಮಾಡೋದಕ್ಕೂ ದೇವರನ್ನು ನೋಡೋಕ್ಕೂ ಓಡಾಡೋದಕ್ಕೂ ಫ್ರೀಯಾಗಿದ್ದೀವಿ. ಅದಕ್ಕೋಸ್ಕರ ಗಂಗಮ್ಮನೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ನಾನು ನಮ್ಮ ಆಂಟಿ. ಈ ಜನ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಂದರೆ ಬಿಸಿಲು ಬೇರೆ ಹಂಗೆ ಇತ್ತಲ್ವ, ಏನು ಮಾಡೋದು. ಅವರು ನಮ್ಮ ಥರನೇ, ನಾವು ದೇವ್ರು ನೋಡಬೇಕು ದೇವ್ರು ಮಾಡಬೇಕು ಅನ್ನೋ ಇದರಲ್ಲಿ ಇರ್ತಾರೆ. ಅದು ಈ ದೇವರಿಗೆ ನಡ್ಕೊಳ್ಳೋರು ತುಂಬ ಜನ, ತುಂಬ ದೂರದಿಂದ ಎಲ್ಲ ಬಂದಿರ್ತಾರೆ, ಮಕ್ಕಳನ್ನು ಕರ್ಕೊಂಡು, ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬಂದಿರ್ತಾರೆ ಬಿಸಿಲಲ್ಲಿ. ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲ್ಲ. ಆದರೂ ಜನ ಇದ್ರೇ ಜಾತ್ರೆ ಅಂತ ಹೇಳೋದಲ್ವ. ಈ ಜನ ಇದ್ರೇ ದೊಡ್ಡ ದೊಡ್ಡ ಜಾತ್ರೆಗಳಾಗೆಲ್ಲ ಒಂದು ಕಳೆ ಬರೋದು. ನಾವು ಅಂತೀವಿ ಜನದಲ್ಲಿ ಹೋಗೋಕ್ಕಾಗಲ್ಲ ಅಂತ, ಬಟ್ ಜನ ಇದ್ರೇ ದೇವರು ಚೆನ್ನಾಗಾಗೋದು, ಎಲ್ಲನೂ ಜನ ಇದ್ರೇನೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಈ ವಿಡಿಯೋ ಹೇಗಿದೆ ಅಂತ. ಇದು ಆಲ್ರೆಡಿ ನೈಟು ಜಲ್ದಿ ಎಲ್ಲ ಮುಗ್ದಾದ್ಮೇಲೆ ಬಿಸಿಲಿಗೆ ಮನೆಗೆ ಬಂದು ರೆಸ್ಟ್ ಮಾಡಿ ನೈಟ್ ಊಟಕ್ಕೆ ಕೂತಿದ್ವಿ. ಕಾಮಿಡಿ ಮಾಡ್ತಾಯಿದ್ದಾರೆ ಇವರೆಲ್ಲರೂ. ಪ್ರತಿಯೊಂದಕ್ಕೂ ವಿಡಿಯೋ ಮಾಡ್ತಾಳೆ ಅಂತ ಹೇಳಿ ನಮ್ಮಮ್ಮ ಮತ್ತು ನಮ್ಮಮ್ಮನ ತಮ್ಮವರೆಲ್ಲ ಮಾತಾಡ್ಕೊತಾ ಇದ್ದರು. ಸರಿ ಬಿಡಿ ಅಂತ ಹೇಳಿ ಸುಮ್ಮನಾದೆ. ಇನ್ನು ನಾಟಕ ನೋಡೋಣ ಅಂತ ಹೇಳಿ ಅಲ್ಲಿಂದ ಊಟ ಮುಗಿಸ್ಕೊಂಡು ನಾಟಕ ಇತ್ತು ಇವತ್ತು, ಸಾಮಾಜಿಕ ನಾಟಕ. ನಾಟಕ ನೋಡೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಮತ್ತು ನಮ್ಮಮ್ಮ ಫ್ರೆಂಡು ಇಬ್ಬರು ಮುಂದೆ ಹೋಗ್ತಾ ಇದ್ದಾರೆ, ನಾನು ನಮ್ಮ ಯಜಮಾನ್ರು ಹಿಂದೆ ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಇಲ್ಲಿ ಇನ್ನೂ ನಾಟಕ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಲೈಟಿಂಗ್ಸೂ ಚೆನ್ನಾಗಿತ್ತು. ಅಂದರೆ ಜಾಸ್ತಿ ಏನು ಲೈಟಿಂಗ್ಸ್ ಹಾಕಿರಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರು, ಅದು ಚೆನ್ನಾಗಿತ್ತು. ನಾನು ಅವಕ್ಕ ಮಾತಾಡ್ತಾ ನಿಂತಿದ್ದೀನಿ ನೋಡಿ, ನಮ್ಮ ಮನೆಯವ್ರು ಹಿಂದೆಯಿಂದ ವೀಡಿಯೋ ಮಾಡ್ಕೊಂಬರ್ತಾ ಇದ್ದಾರೆ. ಇನ್ನು ನಾಟಕದ ಹತ್ರ ಬಂದ್ವಿ, ಸ್ಟಾರ್ಟ್ ಆಗಿಲ್ಲ ನೋಡಿ. ಸ್ಟೇಜ್ ಈ ಥರ ಇದೆ. ಈ ಥರ ನಾಟಕ ನೋಡೋದೇ ಚಂದ. ಲಾಸ್ಟ್ ಟೈಮ್ ಉದ್ಗೂರಲ್ಲೂ ಆಡಿದರು, ಬಟ್ ಜಾಸ್ತಿ ಹೊತ್ತೇನು ನೋಡಲಿಲ್ಲ. ಇಲ್ಲೂ ಅಷ್ಟೇ, ಜಾಸ್ತಿ ಹೊತ್ತೇನು ನೋಡಲಿಲ್ಲ, ಬೇಗನೆ ಸ್ವಲ್ಪ ನೋಡಿಬಿಟ್ಟು ಅದೇ ವಾಪಸ್ ಹೋದ್ವಿ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಏನು ಅನಿಸ್ತು, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ಈ ಥರ ವಿಡಿಯೋಸ್ ಇನ್ನೂ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much, thank you for watching, take care. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಇನ್ನೂ ಇಲ್ಲೇ ನಾಳೆನೂ ಇರ್ತೀನಿ ಇದೇ ಊರಲ್ಲೇ. ನಾಳೆನೂ ಮತ್ತೆ ವೆರೈಟಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Take care, bye bye.